ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ನಾನೀಗ ನಿಮ್ಮ ಮುಂದೆ ತೋರಿಸ್ತಿರುವಂಥ ಒಂದು ರೆಸಿಪಿ ಅಂದರೆ ಹಾಗಲಕಾಯಿ ಪಲ್ಯ. ಹಾಗಲಕಾಯಿಯ ಒಂದು ರಸ ಪಲ್ಯ ಹೇಗೆ ಮಾಡೋದು ಅಂಥೇಳಿ ಇದಕ್ಕೆ ಬೇಕಾದಂಥ ವಸ್ತು ಏನು ಅಂತ ನೋಡೋಣ. ನಾನೀಗ ಒಂದು ದೊಡ್ಡ ಹಾಗಲಕಾಯಿ ತೊಗೊಂಡಿದ್ದೀನಿ. ಹಾಗೆ ನಾನು ಇದರ ಜೊತೆ ಒಂದು ದೊಣ್ಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಭಾಳ ಖಾರ ಏನಿರಲ್ಲ, ಮತ್ತು ಖಾರ ಇರೋದೇ ಇಲ್ಲ. ಇದು ಹೇಳಬೇಕು ಸ್ವಲ್ಪ ಖಾರ ಇರುತ್ತಷ್ಟೆ. ಹಾಗಾಗಿ ನಾನು ಬೇರೆ ಖಾರ ಎಲ್ಲ ಉಪಯೋಗಿಸಲ್ಲ ಈ ದೊಡ್ಡ ಮೆಣಸಿನ್ಕಾಯಿ. ಹಾಗೆ ಎರಡು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಟೊಮೊಟೊ, ನೆನೆಸಿಟ್ಕೊಂಡಿರುವಂಥ ಹುಣಸೆ ಹುಳಿ, ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಹುಳಿ ಜಾಸ್ತಿ ಬೇಕು. ಹಾಗೆ ಒಂದು ಸಣ್ಣದು ಎರಡು ತುಂಡು ಬೆಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ, ಶೇಂಗಾ ಎಣ್ಣೆ, ಹಾಗೆ ಪಲ್ಯದ ಪುಡಿ ಇಟ್ಕೊಂಡಿದ್ದೀನಿ. ಒಂದು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಎರಡು ಮೂರು ಸ್ಪೂನು ಪಲ್ಯದ ಪುಡಿ. ನಾನೀಗ ಬೆಳಗ್ಗೆ ಅಷ್ಟೇ ಪಲ್ಯದ ಪುಡಿ ತಯಾರಿಕೆದು ಒಂದು ರೆಸಿಪಿ ಹಾಕಿದ್ದೀನಿ, ಅದ್ರ ಇದರೊಂದಿಗೆ ಅದನ್ನು ನೋಡಿ ಅಂತ ಕೇಳ್ಕೊಳ್ತಾ ಈಗ ಮಾಡೋದು ಹೇಗೆ ಅಂತ ನೋಡೋಣ. ಇದು ನೋಡಿ, ಈಗ ಬಿಡಿಸ್ಕೊಬೇಕಾದ ಹೆಚ್ಕೊಬೇಕಾದ ಇಷ್ಟು ವಸ್ತುಗಳನ್ನು ಸಿದ್ಧಗೊಳಿಸ್ಕೊಂಡಿದ್ದೀನಿ. ನಾನು ಬೆಳ್ಳುಳ್ಳಿನ ಈ ಥರ ಬಿಡಿಸಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ನೀವು ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರು ಏನು ಒಗ್ಗರಣೆ ಒಳಗೆ ಇದು ಹಾಗೆ ತಿನ್ನೋಕ್ಕೆ ಬಾಯಿಗೆ ಸಿಕ್ಕುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ದಪ್ಪ ಒಂದು ಬೆಳ್ಳುಳ್ಳಿ ತೋರಿಸಿದ್ನಲ್ಲ, ಅಷ್ಟು ಬಿಡಿಸಿಟ್ಕೊಂಡಿದ್ದೀನಿ. ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ದೊಡ್ಡ ಮೆಣಸಿನ್ಕಾಯಿ ಚೆನ್ನಾಗಿ ತೊಳ್ಕೊಂಡು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗಲಕಾಯಿ ಕಟ್ ಮಾಡ್ಕೊಂಡು ಈ ಥರ ಸ್ಲ್ಯಾಬ್ ಮೇಲೆ, ಕ್ಲೀನು ಒರೆಸಿರೋಂಥ ಸ್ಲ್ಯಾಬ್ ಮೇಲೆ ಹಾಕಿ ಒಂಚೂರು ಉಪ್ಪಿನ ಪುಡಿ ಹೂಡಿಟ್ರೆ ಒಂದು ಎರಡು ನಿಮಿಷ ಅದೆಲ್ಲ ಕೆಲವರು ಸ್ವಲ್ಪ ಜಾಸ್ತಿ ಇರೋಂಥ ಕಹಿ ರಸ ಕೆಲವು ಬಿಟ್ಕೊಳ್ಳುತ್ತೆ, ಅದೇನೋ ರೂಢಿ ಆ ಥರ ಮಾಡಿಬಿಟ್ಟು ಆಮೇಲೆ ಹಾಗೆ ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಅಲ್ವಾ. ನೋಡಿ, ಈ ಥರ ಒಂದು ಪಲ್ಯ ಎಲ್ಲ ಮಾಡೋಂಥ ಬಾಣಲೆ ಇಟ್ಕೊಂಡು ನಾನೊಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಒಂಚೂರು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗೇ ಇರುತ್ತೆ. ಇವಾಗ ನೋಡಿ, ನಾನು ಬೆಳ್ಳುಳ್ಳಿ ಬೇಳೆ ಈರುಳ್ಳಿನ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಇವಾಗ ಈ ಹುರ್ಕೊಳ್ಳೋಂಥ ವಸ್ತುನೆಲ್ಲ ಹುರ್ಕೊಬೇಕು. ಇದೊಂದು ಸ್ವಲ್ಪ ಹೊಂಬಣ್ಣ ಬರ್ತಿದ್ದಂಗೆ ದೊಡ್ಡ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೊಳ್ತೀನಿ. ಮತ್ತು ಇವತ್ತು ನಾನು ಹಾಗಲಕಾಯಿ ಅದು ಭಾರಿ ಎಳೆದದು, ಏನು ಬಲ್ತಿದ್ರೆ ಕೆಂಪು ಬೀಜ ದಪ್ಪ ಬಂದ್ಬಿಡುತ್ತೆ.
ಹಾಗಾಗಿ ಇವತ್ತು ನಾನು ಹೆಚ್ಚಿರುವಂಥ ಈ ಹಾಗಲಕಾಯಿಗೆ ಎಳೆ ಬೀಜ ಇರೋದ್ರಿಂದ ನಾನು ಇದು ಬೀಜ ಎಳೆ ಬೀಜ ಸಮೇತ ಹಾಕ್ತೀನಿ. ಚೆನ್ನಾಗಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ತುಂಬ ಬಲ್ತು ಒಂದೊಂದ್ಸಲಿ ಹಣ್ಣಾಗ್ಬಿಡುತ್ತಲ್ಲ, ಆವಾಗ ಅದು ಅದು ತಿಂತಾರೆ, ಅದು ಒಳ್ಳೆಯದು ಅಂತ ಹೇಳಿ. ಆದರೆ ಏನೇ ಆಗಲಿ ಒಳ್ಳೆಯದಾಗಲಿ ಇದಾಗಲಿ ನಮಗೆ ಸ್ವಲ್ಪ ಸೇರಬೇಕು ತಿನ್ನೋಕ್ಕೆ. ಹಾಂ, ನೋಡಿದ್ರಲ್ಲ, ಈಗ ಇದು ಅರ್ಧಂಬರ್ಧ ಈರುಳ್ಳಿ ಬೆಳ್ಳುಳ್ಳಿ ಕಾಯ್ತು. ಇದು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ಕೂಡ ಸ್ವಲ್ಪ ಹಣ್ಣು ಹಸಿ ಹಸಿರು ಎರಡೂ ಇರೋದ್ರಿಂದ ಇದು ತುಂಬ ರುಚಿಯಾಗಿದೆ. ನಾನು ಆಗಲೇ ಮೂರು ದೊಡ್ಡ ಮೆಣಸಿನ್ಕಾಯಲ್ಲೇ ಒಂದು ಬೇರೆ ಪಲ್ಯಕ್ಕೆ ಹಾಕಿ ಮಾಡಿದ್ದೆ, ಭಾರಿ ಚೆನ್ನಾಗಾಗುತ್ತೆ. ಇದೇ ಖಾರನೇ ಸಾಕಾಗುತ್ತೆ. ಇದು ದೋಸೆ ರೊಟ್ಟಿಗೆಲ್ಲ ತುಂಬ ಖಾರ ಬೇಕಿಲ್ಲ. ಒಂದೊಂದ್ಸಲ ತುಂಬ ಖಾರ ತಿಂದಿರ್ತೀವಲ್ಲ, ಒಂದ್ಸಲಿ ಖಾರ ತಿಂದರೆ ಒಂದ್ಸಲಿ ಸ್ವಲ್ಪ ಸಪ್ಪೆ ಮಾಡಿಕೊಂಡ್ರೆ ಒಳ್ಳೆಯದು, ಆರೋಗ್ಯಕ್ಕೂ ಹೊಟ್ಟೆಗೆಲ್ಲ ಒಳ್ಳೆಯದು. ಹೊಟ್ಟೆಲಿ ಬರೀ ಉರಿ ಉರಿ ರುಚಿ ನಾಲ್ಗೆಗೆ ಅಂತ ಖಾರ ಖಾರ ಯಾವತ್ತೂ ಎಲ್ಲ ಪದಾರ್ಥನೂ ಖಾರ ಖಾರ ಮಾಡಿ ತಿಂತಿದ್ರೆ ಸ್ವಲ್ಪ ಎದೆ ಉರಿ, ಹೊಟ್ಟೆ ಉರಿ, ಅಲ್ಸರ್ ಥರ ಎಲ್ಲ ಆಗೋ ಸಂಭವ ಇರುತ್ತೆ. ಎಲ್ಲ ಆಹಾರದಿಂದನೇ ಒಳ್ಳೆಯದು ಕೆಟ್ಟದೆಲ್ಲ. ಹಾಗಾಗಿ ಒಂದಿನ ಚೆನ್ನಾಗಿ ಖಾರ ಹಾಕಿ ತಿಂದರೆ ಒಂದಿನ ಮೀಡಿಯಮ್ ಖಾರದಲ್ಲೇ ಮಾಡ್ಕೊಳ್ಳೋದ್ರಿಂದ ಯಾವ ತೊಂದರೆನೂ ಆಗಲ್ಲ. ಈಗ ಇದು ಕೂಡ ಅರ್ಧ ಬೇಯ್ತಲ್ಲ. ಈಗ ನೋಡಿ, ನಾನೇನು ಹಾಗಲಕಾಯಿ ಹೆಚ್ಚಿಟ್ಕೊಂಡಿದ್ದೆನಲ್ಲ ಇದು ಹಾಕ್ತೀನಿ. ಇವಾಗ ಇದು ಸ್ವಲ್ಪ ಮೀಡಿಯಮ್ ಉರಿ ಮಾಡಿಬಿಟ್ಟು, ಅಂದರೆ ಗ್ಯಾಸ್ ಸ್ಟೌವನ್ನ ಒಂದು ಈ ಹಸ್ಕು ವಾಸನೆ ಎಲ್ಲ ಹೋಗಿ ಹೋಗೋ ಹಾಗೆ ಇದು ಹುರ್ಕೊಳ್ಳೋದ್ರಿಂದ ಇದು ಬೇಗ ಬೇಯುತ್ತೆ. ಇದು ಎಳೆದಿರೋದ್ರಿಂದ ಬಾರಿ ಹಾಗಲಕಾಯಿಗೇನು ತುಂಬ ಬೇಯಕ್ಕೆ ತುಂಬ ಹೊತ್ತು ಬೇಯಿಸ್ಬೇಕಂತಿಲ್ಲ, ಸ್ವಲ್ಪ ಕರುಮ್ ಕುರುಮ್ ಅಂತ ಇದ್ದರೆ ಚೆನ್ನಾಗಿರುತ್ತದು. ಇದು ಇದರಲ್ಲೇ ಬಾಡಿಸ್ಕೊಂಡು ಒಂದು ಎರಡು ನಿಮಿಷ ಪ್ಲೇಟ್ ಮುಚ್ಚಿಟ್ರೆ ಆ ನಂತರ ಹುಣಸೆ ಹುಳಿ ಹಿಂಡು ಬೆಲ್ಲ ಹಾಕಂಥದ್ದು. ಈಗ ಒಂದು ಪ್ಲೇಟ್ ಮುಚ್ಚಿಡ್ತೀನಿ ಇದಕ್ಕೆ. ನೋಡಿ, ಈಗ ಎರಡು ನಿಮಿಷ ಏನು ಪ್ಲೇಟ್ ಮುಚ್ಚಿಟ್ಟಿದ್ವಿ ತೆಗಿತಾ ಇದ್ದೀನಿ. ನೋಡಿ, ಆಗಲೇ ಅರ್ಧ ಇದರಲ್ಲೇ ಬೆಂದ್ಕೊಂಡ್ಬಿಟ್ಟಿದೆ ಎಲ್ಲ. ತುಂಬ ಚೆನ್ನಾಗಿ ಪರಿಮಳ ಬರ್ತಿದೆ ಮತ್ತು ಇದು ಹಸುಕು ವಾಸನೆ ಎಲ್ಲ ಹೋಗಿರುತ್ತೆ, ಅರ್ಧ ಇದರಲ್ಲೇ ಬೆಂದ್ಕೊಂಡಿರುತ್ತೆ. ಈಗ ತಕ್ಷಣ ನಾವು ಈ ಟೊಮೊಟೊವನ್ನು ಹಾಕೋಣ. ಸಾರಿ, ಸ್ವಲ್ಪ ನಾನು ಅಡುಗೆ ಮಾಡಬೇಕಾದ್ರೆ ಶಬ್ದಗಳು ಜಾಸ್ತಿ ಆಗುತ್ತೆ, ನಾನು ಒಂಚೂರು ಅವಾಯ್ಡ್ ಮಾಡಬೇಕು. ಟೊಮೊಟೊ ಹಾಕಿದ್ದೀನಿ. ಇದು ಇದರಲ್ಲಿ ಬಾಡಿಸ್ಕೊತಿದ್ದಂಗೆ ನೋಡಿ, ಹುಣಸೆ ಹಣ್ಣನ್ನು ಚೆನ್ನಾಗಿ ಕದ್ರುಕೊಂಡು ಇಟ್ಕೊಂಡಿದ್ದೆ, ಅದು ಅವಾಗ ತೋರಿಸಿದ್ನಲ್ಲ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಹುಳಿ ಮುಂದಾಗಿರಬೇಕು, ಅದನ್ನೆಲ್ಲ ಹಿಂಡ್ಕೊಂಡು ರಸ ತೆಕ್ಕೊಂಡಿದ್ದೀನಿ, ಯಾಕಂದರೆ ಇದೇ ನೀರಲ್ಲೇ ಬೆಂದ್ಕೊಂಡ್ಬಿಡುತ್ತೆ ಅಂತ ಹೇಳಿ. ಈಗ ಇದನ್ನು ಹಾಕ್ತೀನಿ.
ಹಾಗೆ ತಕ್ಷಣ ಈ ಬೆಲ್ಲದುಂಡೆ ತೋರಿಸಿದ್ನಲ್ಲ, ಇದನ್ನು ಹಾಕ್ಬಿಡ್ತೀನಿ. ಈಗ ಮತ್ತೆ ಹೀಗೆಲ್ಲ ಒಂದ್ಸಲಿ ಮಗುಚ್ಬಿಟ್ಟು ಇನ್ನೊಂದು ಎರಡು ನಿಮಿಷ ಪ್ಲೇಟ್ ಮುಚ್ಚಿಟ್ಟಾದಮೇಲೆ ಆಮೇಲೆ ತೆಕ್ಕೊಂಡು ಉಪ್ಪು, ಪಲ್ಯದ ಪುಡಿ ಎಲ್ಲ ಸೇರಿಸೋಂಥದ್ದು. ಈಗ ಪ್ಲೇಟ್ ಮುಚ್ಚಿಡ್ತೀನಿ. ಇದು ಮೀಡಿಯಮ್ ಉರಿನೇ ಇಟ್ಟಿದ್ದೀನಿ, ಭಾರಿ ಜೋರು ಉರಿನೂ ಅಲ್ಲ ಸಣ್ಣ ಉರಿನೂ ಅಲ್ಲ, ಮೀಡಿಯಮ್ ಉರಿ ಇಟ್ಟಿರೋದ್ರಿಂದ ಹದವಾಗೆ ಬೆನ್ ಬೆಂದ್ಕೊಳ್ಳುತ್ತದು. ನೋಡಿ ವೀಕ್ಷಕರೇ, ಈಗ ಇದು ಚೆನ್ನಾಗಿ ಬೆಂದಿದೆ. ಇದು ನಾನೊಂದು ಮೂರು ನಿಮಿಷ ಬೇಯಿಸಿದೆ. ಆ ನಡುವೆ ಒಂದು ಅರ್ಧ ಲೋಟ ನೀರು ಸೇರಿಸ್ಕೊಂಡೆ. ತುಂಬ ಉದ್ರುದ್ರು ಮಾಡೋಂಗಿದ್ರೆ ಹುಣಸೆಹಣ್ಣು ನೀರೇ ಸಾಕು. ಇದು ಸ್ವಲ್ಪ ಅನ್ನಕ್ಕೂ ಕಲಿಸ್ಕೊಬೋದು. ಸ್ವಲ್ಪ ರಸ ಬೇಕು ಅಂದರೆ ಆಮೇಲೆ ಸ್ವಲ್ಪ ಬೇಕಿತ್ತು, ಇದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ಈಗ ಉಪ್ಪು ಉಪ್ಪನ್ನು ಎಷ್ಟು ಬೇಕೋ ಅಷ್ಟು, ಈಗ ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಆಮೇಲೆ ಮತ್ತೆ ನಾವು ಸೇರಿಸ್ಕೊಬೋದು ಉಪ್ಪು. ಆಮೇಲೆ ಇನ್ನೂ ಒಂದು, ಇದನ್ನು ನಾನು ಹೇಗೆ ಮಾಡ್ತೀನಿ ಅದೇ ಥರ ಮಾಡಬೇಕು ಅಂತ ಇಲ್ಲ. ಇವಾಗ ದೊಡ್ಡ ಮೆಣಸಿನ್ಕಾಯಿ ಹಾಕಿದ್ವಲ್ಲ, ಕೆಲವು ದೊಡ್ಡ ಮೆಣಸಿನ್ಕಾಯಿ ಒಂದು ಚೂರು ಖಾರ ಇರಲ್ಲ, ಈ ಬೋಂಡದ ಮೆಣಸಿನ್ಕಾಯಿ. ಆವಾಗ ಇದಕ್ಕೆ ಸ್ವಲ್ಪ ಖಾರನೂ ಬೇಕಾಗುತ್ತಲ್ವ, ನೀವೊಂದು ಸ್ವಲ್ಪ ಈ ಥರ ಅಚ್ಚ ಖಾರದ ಪುಡಿ ಬೇಕಾದ್ರೆ ಹಾಕ್ಕೋಬೋದು. ನೋಡಿ, ಈ ಥರ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೋಬೋದು. ಈಗ ನಮ್ಮ ಮನೇಲೇ ಸ್ವಲ್ಪ ಖಾರ ತಿನ್ನೋರು ಇರ್ತಾರೆ, ಸ್ವಲ್ಪ ಖಾರ ತಿನ್ನದೇ ಇರೋರು ಇರ್ತಾರೆ. ನಾನು ಏನು ಮಾಡ್ತೀನಿ, ನಾನು ಸ್ವಲ್ಪ ಖಾರ ತಿಂತೀನಿ. ಖಾರ ಅಂದರೆ ನಂಗೆ ಒಂಚೂರು ಬೇಕು. ಅವಾಗ ಎಲ್ಲ ಪಲ್ಯ ಆದ ಕೂಡಲೇ ಒಂದಿಷ್ಟು ಎತ್ತಿಟ್ಬಿಡ್ತೀನಿ. ತುಂಬ ಖಾರ ಬೇಡ, ಮೀಡಿಯಮ್ಮು ಸ್ವಲ್ಪ ಸಪ್ಪೆ ಇರಲಿ ಅನ್ನೋರಿಗೆ ಪೂರ್ತಿ ಅದಕ್ಕೆ ಏನೇನು ಹಾಕಬೇಕೋ ಎಲ್ಲ ಹಾಕಿರೋದು ಎತ್ತಿಟ್ಬಿಟ್ಟು ಆಮೇಲೆ ಸ್ವಲ್ಪ ಒಂಚೂರು ಅಚ್ಕಾರದ ಪುಡಿನೋ ಎರಡು ಹಸಿಮೆಣ್ಸಿನ್ಕಾಯೋ ಏನು ಬೇಕಾದ್ರೂ ಸೇರಿಸ್ಕೊಬೋದು ನಮ್ಮ ಬಾಯಿ ರುಚಿಗೆ ತಕ್ಕಂಗೆ. ಈಗ ನೋಡಿದ್ರಲ್ಲ, ಎಲ್ಲ ಚೆನ್ನಾಗಿ ಬೆಂದಿದೆ. ಆಮೇಲೆ ಒಂದು ಹಾಗಲಕಾಯಿ ತಿಂದು ನೋಡಿದ್ರೆ ಚೆನ್ನಾಗಿ ಬೆಂದಿದೆ. ಇಷ್ಟೇ ಸಾಕು, ತುಂಬ ಮೆತ್ತಗಾದರೆ ಚೆನ್ನಾಗಿ ಅನಿಸಲ್ಲ, ತುಂಬ ಮೆತ್ತಗಾಗೋದು ಬೇಡ. ಈಗ ನಾನು ಇದಕ್ಕೆ ನಿಮಗೆ ತೋರಿಸಿದಂಥ ಎಲ್ಲ ವಸ್ತುಗಳನ್ನು ಹಾಕ್ಕೊಂಡಿದ್ದೀನಿ. ನಾನು ಈಗ ಪಲ್ಯದ ಪುಡಿ ಹಾಕ್ತೀನಿ ನೋಡಿ. ಈ ಪಲ್ಯದ ಪುಡಿಲೇ ತುಂಬ ರುಚಿ. ನಾನು ಬೆಳಗ್ಗೆ ಒಂದು ಪಲ್ಯದ ಪುಡಿ ರೆಸಿಪಿ ಹಾಕಿದ್ದೀನಿ. ಈ ಪಲ್ಯದ ಪುಡಿಗೆ ಏನೇನು ಸೇರಿಸಿರ್ತೀನಿ ಅಂತ ಹೇಳಿದ್ರೆ, ಹುರ್ ಎಲ್ಲ ಹುರ್ಕೊಂಡಿರ್ತೀನಿ. ಶೇಂಗಾ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಸ್ವಲ್ಪ ಚೂರು ಚೂರು ಮೆಂತ್ಯ ಹಾಕಿರ್ತೀನಿ. ಅದೆಲ್ಲ ಘಮ ಘಮ ಹುರಿಯಂಗೆ ಜೀರಿಗೆ, ಒಂದು ನಾಲ್ಕು ಕಾಳು ಮೆಣಸು ಎಲ್ಲದು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಒಂದು ಸಣ್ಣ ಚಕ್ಕೆ ತುಂಡು ಹಾಕ್ಕೊಂಡಿರ್ತೀನಿ. ಅದು ಸ್ವಲ್ಪ ಮಂದನೂ ಬರುತ್ತೆ. ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಬೀಜ ಎಲ್ಲ ಸ್ವಲ್ಪ ಮಂದ ಬರುತ್ತಲ್ವ. ಇಲ್ಲಾಂದರೆ ಬರೀ ನೀರು ನೀರು ನೀರು, ಒಂದು ಕಡೆ ನೀರು ನಿಂತಿರುತ್ತೆ, ಒಂದು ಕಡೆ ಹೀಗಾಗುತ್ತೆ. ಅದು ಅಂದರೆ ಪಲ್ಯದ ಪುಡಿ ಬೇಕು, ಅದೆಲ್ಲ ಹಾಕಿದ್ರೆ ಪಲ್ಯ ಚೆನ್ನಾಗಾಗೋದು. ಆಮೇಲೆ ನಿಮಗೆ ಒಂಚೂರು ಅಚ್ಕಾರದ ಪುಡಿ ನಾನು ತೋರಿಸಿರಲಿಲ್ಲ, ಆದರೆ ಖಾರ ಬೇಕು ಅಂತ ಅನ್ನಿಸ್ತು ನನಗೆ. ನಾನು ನೋಡಿದೆ, ಒಂದು ಇಷ್ಟು ಒಂದು ಸಣ್ಣ ಸ್ಪೂನಲ್ಲಿ ಅಚ್ಕಾರದ ಪುಡಿ ಹಾಕೋತೀನಿ. ಇದು ಹೀಗೆ ನುಣ್ಣಗೆ ಮಾಡಿಸ್ಬಿಟ್ಟು ಮೆಣಸಿನ್ಕಾಯಿ ಸೀಸನ್ನಲ್ಲೇ ನಾವು ಪುಡಿ ಮಾಡಿಸಿಟ್ಕೊಂಡಿರ್ತೀನಿ. ಚೆನ್ನಾಗಿ ಒಣಗಿಸ್ಬಿಟ್ಟು ಸಾಕು, ಒಂದು ಅರ್ಧ ಸ್ಪೂನ್ ಕಾಲು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನೋಡಿ ಇವಾಗ ಹೇಗೆ ಹಾಗಲಕಾಯಿ ದೊಣ್ಣೆಮೆಣಸಿನ್ಕಾಯಿ ಹಾಕಿರುವಂಥ ಪಲ್ಯ ರೆಡಿ ಆಯಿತು ಅಂತ. ಇನ್ನು ಮುಂದೆನೇ ಇದೆಲ್ಲ ಚೆನ್ನಾಗಿ ಕೂಡ್ಕೊಳ್ಳುತ್ತೆ. ಸಣ್ಣ ಉರಿ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿ ಒಂದೆರಡು ನಿಮಿಷ ಬಿಟ್ಬಿಟ್ರೆ ತುಂಬ ಸ್ವಾದಿಷ್ಟವಾದ ರುಚಿಕರವಾದ ಹಾಗಲಕಾಯಿ ಪಲ್ಯ. ನಾವು ಸಣ್ಣಲ್ಲಿರ್ತಾ ಹಾಗಲಕಾಯಿ ಅಂದರೆ ಓಡೋಗ್ತಿದ್ವಿ, ಅಯ್ಯೋ ಹಾಗಲಕಾಯಿ ಬೇಡ ಅಂತ. ಈಗ ಹೇಳ್ತಾರೆ, ಇಷ್ಟು ಕಹಿ ಇದ್ದರೆ ಇಷ್ಟು ತಿಂತೀರಾ, ನಮ್ಮ ಅತ್ತೆ ಎಲ್ಲ ಹೇಳೋರು, ಇನ್ನೂ ಸಿಹಿ ಸಿಹಿ ಇದ್ದರೆ ಇನ್ನೂ ಎಷ್ಟು ತಿಂತೀರಾ ಅಂತ. ಅದಕ್ಕೆ ನಮ್ಗೆ ಗೊತ್ತು ಇದೆಷ್ಟು ಒಳ್ಳೆಯದು ಅಂತ ಹೇಳಿ. ಅದಕ್ಕೆ ಬೇಕಾದಂಥ ಹುಣಸೆ ಹುಳಿ ಒಂಚೂರು ಬೆಲ್ಲ ಎಲ್ಲ ಹಾಕ್ಕೊಂಡು ಕೂಡ ತುಂಬ ಸಿಹಿ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ಇದೆಷ್ಟು ಒಳ್ಳೆಯದು ಅಂತ ಗೊತ್ತು, ಸಣ್ಣಲ್ಲಿರ್ತಾ ಗೊತ್ತಾಗ್ತಿರ್ಲಿಲ್ಲ ನಮಗೆ. ಒಳ್ಳೆಯದೆಲ್ಲ ನಮಗೆ ಆರೋಗ್ಯಕ್ಕೆ ಒಳ್ಳೆಯದೆಲ್ಲ ಚೆನ್ನಾಗಿಲ್ದಿದ್ರೆ ಮುಟ್ತಿರ್ಲಿಲ್ಲ. ಈಗ ಹಾಗಲ್ಲ, ಗೊತ್ತು ಎಲ್ಲ ಏನೇನು ತಿನ್ನಬೇಕು ಅಂತ ಹೇಳಿ. ಹಾಗಾಗಿ ನೋಡಿ ಪಲ್ಯ ರೆಡಿ ಆಯಿತು. ನಾನೀಗ ಇನ್ನೊಂದು ಎರಡು ನಿಮಿಷ ಸಣ್ಣ ಉರಿಲಿ ಮಿ ಮುಚ್ಚಿಟ್ಬಿಟ್ರೆ ಇದು ಆಗಲೇ ರೆಡಿ ಆಗೋಗಿದೆ. ಯಾವುದಕ್ಕೆ ಬೇಕಾದ್ರೆ ಹಾಕೊಬೋದು, ರೊಟ್ಟಿಗೆ, ದೋಸೆಗೆ, ಚಪಾತಿ, ಅನ್ನ ಕಲಿಸ್ಕೊಳ್ಳೋಕ್ಕೆ ಎಲ್ಲ. ನಾನೀಗ ಸಣ್ಣ ಉರಿ ಮಾಡಿಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಟ್ಬಿಡ್ತೀನಿ. ಇದು ಸಣ್ಣ ಉರಿ ಮಾಡಿದ್ದೀನಿ ನೋಡಿ ಇವಾಗ. ಈಗ ಜೋರು ಕುದಿಯೋದು ಕಡಿಮೆ ಆಯ್ತಲ್ವ, ಈ ಥರ ಪ್ಲೇಟ್ ಮುಚ್ಚಿಟ್ಬಿಡ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಚೆನ್ನಾಗಿರೋಂಥ ಹಾಗಲಕಾಯಿ ಗೊಜ್ಜು ರೆಡಿ ಆಯಿತು ನಮ್ಮ ಈ ಮಧ್ಯಾಹ್ನದ ಊಟಕ್ಕೆ. ನಾನು ಈಗ ರೊಟ್ಟಿ ಎಲ್ಲ ಇದೆ, ಆದರೂ ನಾನು ಒಂದು ತುತ್ತು ಅನ್ನ, ಒಂದೆರಡು ತುತ್ತು ಅನ್ನ ಇದರಲ್ಲಿ ಊಟ ಮಾಡೇ ಮಾಡ್ತೀನಿ. ನನಗೆ ಹಾಗಲಕಾಯಿ ಗೊಜ್ಜು ನನ್ನ ಫೇವರೆಟ್ಟು, ತುಂಬ ಚೆನ್ನಾಗಿದೆ. ಖಾರ ನಾನು ಒಂಚೂರು ಅಚ್ಕಾರದ ಪುಡಿನೂ ಸೇರಿಸಿದೆ, ತುಂಬ ಚೆನ್ನಾಗಾಗಿದೆ. ನಾನು ತಿಂದು ನೋಡಿದೆ ಸ್ವಲ್ಪ ಪ್ಲೇಟಿಗೆ ಹಾಕ್ಕೊಂಡು. ನೋಡಿ, ನನ್ನ ಈ ಹಾಗಲಕಾಯಿ ಗೊಜ್ಜಿನ, ಹಾಗಲಕಾಯಿ ಪಲ್ಯದ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನನ್ನ thank you so much ಹೇಳ್ತೀನಿ. ಯಾಕಂದರೆ ನನಗೆ ದಿನದಿಂದ ದಿನ ನನ್ನ ರೆಸಿಪಿನ ಇಷ್ಟಪಡೋರು ಜಾಸ್ತಿ ಆಗಿದ್ದಾರೆ, ನನಗೆ ವ್ಯೂಸ್ ವ್ಯೂವರ್ಸು ಜಾಸ್ತಿ ಆಗಿದ್ದಾರೆ, ನನ್ನ ಹತ್ರ ಪ್ರತ್ಯೇಕ ಫೋನ್ ಮಾಡಿ ಮಾತು ಕೂಡ ಆಡ್ತಾರೆ. ಇದೆಲ್ಲ ಖುಷಿ ಕೊಡೋ ವಿಚಾರನೇ. ಇದೆಲ್ಲ ಏನೋ ಒಂದು ಕಾಟಾಚಾರಕ್ಕೆ ಮಾಡೋದಲ್ಲ, ನಂಗೆ ಗೊತ್ತಿರೋದು ಒಂದಿಷ್ಟು ಜನ ಜೊತೆ ಹಂಚ್ಕೊಳ್ಳೋಣ ಅಂತ ನಾನು ಶುರು ಮಾಡಿದ್ದು. ಈಗ ನನಗೆ ಇದನ್ನು ಇವತ್ತೇನು ಮಾಡಲಿ ಇವತ್ತೇನು ಮಾಡಲಿ ಅನ್ ಅನ್ನೋ ಒಂದು ಇದರಲ್ಲೇ ನಾನು ಮಾಡ್ತಿರ್ತೀನಿ. ಹಾಗೆ ನಾನು ಬೆಳಗ್ಗೆ ಪಲ್ಯದ ಪುಡಿ ಒಂದು ಮಾಡಿರೋಂಥ ರೆಸಿಪಿ ಹಾಕಿದ್ದೀನಿ, ಅದನ್ನು ಸ್ವಲ್ಪ ನೋಡಿ, ಅದ್ರ ಬಗ್ಗೆನೂ ನನಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.